Registration
ಹಾಂ ಸರ್.
No double registration. ಮಧುಗೆ ಹೇಳು ಸೇರಿಸ್ತಾರೆ.
ಕಣ್ಣು ಉಜ್ತಾರ? ಇವಾಗಿಲ್ಲ, ತಲೆಗೆ ಸ್ನಾನ ಮಾಡಿಸ್ಬೇಕಾರೆ ಡಸ್ಟ್ ಅವಾಯ್ಡ್ ಮಾಡಲ್ಲ.
ಆಪ್ಟೋಮೆಟ್ರಿ ಒಂದು ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಹೋದ ವರ್ಷದಿಂದ ಗೌರ್ಮೆಂಟ್ ಅವರು ನಮಗೆ ಬಿ ಎಸ್ ಸಿ ಆಪ್ಟೋಮೆಟ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಈಗಾಗಲೇ ಆರು ಮಕ್ಕಳು ಸೇರ್ಕೊಂಡಿದ್ದಾರೆ B S C optometry. Rajiv Gandhi ಯೂನಿವರ್ಸಿಟಿಯಿಂದ fellowship ಮಾಡ್ತೀವಿ. ಒಂದು ಕಾಂಪ್ರಹೆನ್ಸಿವ್ I care fellowship ಮಾಡ್ತೀವಿ, ಕಾರ್ನಿಯಾ ಟ್ರಾನ್ಸ್ಪ್ಲಾಂಟಲ್ಲಿ ಒಂದು ಫೆಲೋಶಿಪ್ ಮಾಡ್ತೀವಿ, ಹಾಗೂ ಮತ್ತೆ ಕ್ಯಾಟ್ರಾಕ್ಟ್ ಸರ್ಜರಿ ಫೆಲೋಶಿಪ್. ಆರು ಒಂದೊಂದು ಫೆಲೋಶಿಪ್ಪಲ್ಲಿ ಇಬ್ಬರು ಸ್ಟೂಡೆಂಟ್ಸ್ ತಗೊಂಡು ಆರು ಸ್ಟೂಡೆಂಟ್ಸ್ನ ನಾವು ಎರಡು ವರ್ಷ, ಒಂದು ವರ್ಷ ಟ್ರೈನಿಂಗ್ ಕೊಟ್ಟು, ಅವ್ರಿಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಟ್ಟು ನಾವು ಮಾಡ್ತೀವಿ. ಪ್ಲಸ್ ಅದಲ್ಲದೆ D N B students, Diploma National Board in General Ophthalmology, ಅದಕ್ಕೆ ನಾವು ಒಂಬತ್ತು ಸ್ಟೂಡೆಂಟ್ಸ್ನ ತೊಗೊತೀವಿ. ಅವ್ರು ಮೂರು ವರ್ಷ ಡೈರೆಕ್ಟ್ ಆದ್ರಿ, ಇಲ್ಲ ಎಮ್ ಎಸ್ ಮಾಡಿದರೆ ಎರಡು ವರ್ಷ. ಆ ಆ ರೀತಿಯಲ್ಲಿ ಅವ್ರಿಗೆ D N B course complete ಮಾಡಿ, ಎಕ್ಸಾಮ್ ಮಾಡಿ, ಅವ್ರಿಗೆ ಡಿ ಎನ್ ಬಿ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಬರ್ತವೆ. ಈ ಥರ ಒಂದು ಅಕಾಡೆಮಿಕ್ ಆಗಿ ನಾವು ಮಾಡ್ತಿರೋ ಕೆಲಸಗಳು academic plus charitable plus subsidised surgeries, ಮೂರು ಟೈಮಲ್ಲಿ ಮಾಡ್ತಾ ಇದ್ದೀವಿ. ಎಂಬತ್ನಾಲ್ಕಲ್ಲಿ ಶುರು ಮಾಡಿದ್ದು. ನಮಗೆ ಜಾಗ ಗೌರ್ಮೆಂಟ್ ಅವ್ರು ಕೊಟ್ಟರು. ಲಕ್ಷ್ಮಣ್ ರಾವ್ ಅವರು ಆಗ ಅಡ್ಮಿನಿಸ್ಟ್ರೇಟರ್ ಆಗಿದ್ದಾಗ ಫ್ರೀ ಸೈಟ್ ಕೊಟ್ಟರು. ಅದನ್ನು ಈಗ ಟೂ ತೌಸಂಡ್ ಟ್ವೆಲ್ವಲ್ಲಿ ಗೌರ್ಮೆಂಟ್ ಅವರು ನಾವು ಮಾಡ್ತಿರೋ ಕೆಲಸ ನೋಡಿಬಿಟ್ಟು ಒನ್ ಥರ್ಡ್ ಆಫ್ ಮಾರ್ಕೆಟ್ ವ್ಯಾಲ್ಯೂಗೆ ಸೈಟ್ ತೊಗೋಬೋದು ಅಂತ ಹೇಳಿದರು. ಈಗ ಜೆ ಪಿ ನಗರದು ಅವರು ಗೌರ್ಮೆಂಟ್ ಅವರು ಕೊಟ್ಟಿದ್ದಾರೆ ಸಿ ಎ ಸೈಟು. ಇದಕ್ಕೆ ಆಗಲೇ ಇಪ್ಪತ್ತು ವರ್ಷ ಆಗಿದೆ, ಇನ್ನು ಹತ್ತು ವರ್ಷ ಇದೆ. ಇದನ್ನು ಕೂಡ ನಾವು ಗೌರ್ಮೆಂಟ್ ಅವ್ರಿಗೆ ಒಂದು ಪೆಟಿಷನ್.
ಹಂತದ ಒಂದು ಲಯನ್ I hospital ಇಲ್ಲಿ ಆ, ಸುಮಾರು ಒಂದು ಐದು ವರ್ಷಗಳಿಂದ ಏನು ನಡೀತಾ ಇದೆ. ಇಲ್ಲಿ ಎಲ್ಲ ರೀತಿ ಉಚಿತವಾಗಿ ಆಪ್ರೇಷನ್ಸು ಮತ್ತು ಮಕ್ಕಳಿಗೋಸ್ಕರ ಒಂದು ಆ, ತರಬೇತಿ, ಅಂದರೆ ತರಬೇತಿ ಮೀನ್ಸ್ ಅವರಿಗೆ ಉಚಿತವಾಗಿ ಚೆಕ್ ಮಾಡೋವಂಥ ವ್ಯವಸ್ಥೆ ಇವತ್ತು ಇಟ್ಕೊಂಡಿದ್ದಾರೆ. ಅದೇ ರೀತಿ ಏನು ಈ ಲಯನ್ಸ್ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯ ಒಂದು ಸೌಲಭ್ಯಗಳು ಇದೆ. ಯಾರೇ ಬಂದರೂ ಇಲ್ಲಿ ಸೌಲಭ್ಯ ಸಿಗುವಂಥ ಆ, ಒಂದು ಎಕ್ವಿಪ್ಮೆಂಟ್ ಎಲ್ಲ ಇಟ್ಕೊಂಡಿದ್ದಾರೆ. ಅದೇ ರೀತಿ ಉಚಿತವಾಗಿ ಆಪ್ರೇಷನ್ ಮಾಡುವಂಥದ್ದು ಜೆ ಜೆ ಸಿ ರೋಡಲ್ಲಿ ಸುಮಾರು ಎಂಬತ್ನಾಲ್ಕರಿಂದ ಹೇಳಿದ್ರಲ್ಲ, ಆ ರೀತಿ ಎಂಬತ್ನಾಲ್ಕರಿಂದ ಇದೆ. ಆ ಒಂದು ಉದ್ದೇಶದಿಂದ ಇವತ್ತು ಮಕ್ಕಳಿಗೆ ಒಂದು ಫ್ರೀ ಚೆಕಪ್ ಕ್ಯಾಂಪನ್ನು ಇಟ್ಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅಂತೇಳಿ ಅಧ್ಯಕ್ಷರು ಮತ್ತು ಸದಸ್ಯರಲ್ಲಿ ನನ್ನ ಮನವಿ.
ಇಲ್ಲಿ ವಿಶೇಷವಾಗಿ ನಾವು ಇವತ್ತು ಚಿಲ್ಡ್ರನ್ಸ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಐದು ವರ್ಷದಿಂದ ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತವಾಗಿ ಅವರಿಗೆ ಆ, ನೇತ್ರ ತಪಾಸಣೆ ಶಿಬಿರ ಇವತ್ತು ನಡೀತಾ ಇದೆ. ವಿಶೇಷವಾಗಿ ಏನಂದ್ರೆ, ಇವತ್ತು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಮಕ್ಕಳು ಇದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇವತ್ತು ಅವರ ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ. ಅದಲ್ದಿರ ನಾವು ಡಯಾಬಿಟಿಕ್ ರೆಟಿನೋಪತಿ ಅಂತ ನಾವು ಡಯಾಬಿಟಿಕ್ ಕ್ಯಾಂಪ್ ಮಾಡ್ತೀವಿ ಇಲ್ಲಿ. ಅದರಲ್ಲಿ ಅವ್ರಿಗೆ ಯಾರಿಗೆ ಈ ಆ, ಸಕ್ಕರೆ ಕಾಯಿಲೆಯಿಂದ ಕಣ್ಣು ತೊಂದರೆ ಆಗಿದೆ, ಅವ್ರಿಗೂ ಉಚಿತವಾಗಿ ಇಲ್ಲಿ ನೇತ್ರ ತಪಾಸಣೆ ಶಿಬಿರ ನಡೆಯುತ್ತೆ. ಅದಲ್ದಿರ ಕ್ಯಾಟ್ರಾಕ್ಟ್ ಸರ್ಜರೀಸ್ ನಾವು ಇವಾಗವರೆಗೂ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಒಂದ್ ಲಕ್ಷ ಎಂಬತ್ತಾರು ಸಾವಿರ ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೀವಿ. ಪ್ರಪಂಚದಾದ್ಯಂತ ಇರೋ ಲಯನ್ಸ್ ಇಂಟರ್ನ್ಯಾಷನಲ್ ಸಂಸ್ಥೆ ಗುರುತಿಸಿರೋ ಕೆಲವು ಆಸ್ಪತ್ರೆಗಳಲ್ಲಿ ಇವಾಗ ನಮ್ಮ J P Nagar eye hospital ಒಂದಿದೆ, ಮತ್ತೆ ನಮ್ಮ J C road eye hospital ಒಂದಿದೆ. ಈ ಪ್ರಪಂಚದಾದ್ಯಂತ ಇರೋ ನಮ್ಮ ಲಯನ್ಸ್ ಸಂಸ್ಥೆ ಯಾವುದೇ ಅಂತಾರಾಷ್ಟ್ರೀಯ ಗುಣಮಟ್ಟಕ್ಕೆ ತ- ತಕ್ಕದಾಗಿ ಇಲ್ಲಿರೋ ಟ್ರೀಟ್ಮೆಂಟು, ಇಲ್ಲಿರೋ ಡಾಕ್ಟರ್ಸು, ಇಲ್ಲಿರೋ ಫೆಸಿಲಿಟಿ ಅಷ್ಟು ಅದ್ಭುತವಾಗಿರೋ ಟ್ರೀಟ್ಮೆಂಟ್ ಇದೆ. ಈಗ ನೀವು ಯಾವುದೇ ಕಾರ್ಪೊರೇಟ್ ಹಾಸ್ಪಿಟ್ಲ್ಗೆ ಹೋಗಿ, ಯಾವುದೇ ಒಂದು ಹಾಸ್ಪಿಟ್ಲ್ಗೆ ಹೋಗಿ, ಅಲ್ಲಿ ನಿಮಗೆ ಚಾರ್ಜಸ್ ಒಂದು ಲಕ್ಷ ರೂಪಾಯಿ ಆದ್ರೆ ಮಿನಿಮಮ್, ನಾನು not exaggerating, ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾದ್ರೆ ನಮ್ಮ ಹತ್ರ ಒಂದು ಐದು ಸಾವಿರ ರೂಪಾಯಿ ಖರ್ಚಾಗುತ್ತೆ. So same treatment, same facility, ಸೇಮ್ ಅಲ್ಟ್ರಾ ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಇರೋ ಅಂತ, ಅಷ್ಟು ಒಳ್ಳೆ ಡಾಕ್ಟರ್ಸ್ ಇರೋ ಅಂತ ಈ ಸಂಸ್ಥೆ, ಈ ಹಾಸ್ಪಿಟ್ಲು. ಸೊ ನಮಗೆ ಒಂದು ಪಬ್ಲಿಸಿಟಿ ಕೊರತೆ ಇದೆ. ಇವಾಗವರೆಗೂ ನಾವು ಯಾವುದೇ ಒಂದು ನಮ್ಮ ಲಯನ್ಸ್ ಸಂಸ್ಥೆ ಮಾಡಿರೋ ಯಾವುದೇ ಒಂದು ನಾವು ಪಬ್ಲಿಸಿಟಿ ಮಾಡ್ಕೊಂಡಿಲ್ಲ. ಇವಾಗವರೆಗೂ ವಾಲಂಟ್ರಿಯಾಗೇ ನಡೆದಿದೆ ನಮ್ದು ಎಲ್ಲ ಪ್ರತಿಯೊಂದು ಸೇವಾ ಕಾರ್ಯಗಳಾಗ್ಲಿ, ನಮ್ಮ ಈ ತರ ಶಿಬಿರಗಳಾಗ್ಲಿ ಮತ್ತೆ ಟ್ರೀಟ್ಮೆಂಟ್ ಆಗ್ಲಿನೂ ನಾವು ಯಾವುದೇ ಇವತ್ತು ಪಬ್ಲಿಸಿಟಿ ನಾವು ಮಾಡಿಲ್ಲ. ಇವತ್ತು ನಾನು ನಮ್ಮ ಮೀಡಿಯಾ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ಮ ಫೆಸಿಲಿಟೀಸು ಜನಕ್ಕೆ ಗೊತ್ತಾಗಬೇಕು, ನಮ್ಮ ನಾವು ನೀಡ್ತಾ ಇರೋ ಸೌಲಭ್ಯಗಳು ಜನಕ್ಕೆ ಗೊತ್ತಾಗಬೇಕು ಅಂತ ಒಂದು ಮಹೋದ್ದೇಶದಿಂದ ಇವತ್ತು ಈ ಕ್ಯಾಂಪ್ನ ಆರ್ಗನೈಸ್ ಮಾಡಿದೀವಿ ಮತ್ತೆ ನಿಮ್ಮನ್ನೆಲ್ಲಾನು ಇವತ್ತು ಆಹ್ವಾನ ಮಾಡಿದೀವಿ.